ಮೂಂಬಾ ಮತ್ತು ನಿಕು ಇವತ್ತು ಬನ್ನಿ. ಮುಂಬಚ್ಚಿನೋ ಹರ್ಷದಿಂದ ತುಂಬಿದ ಮತ್ತು ನಿಕು ಬೆಕ್ಕು ಹಾರಿಸಲು ಸಿದ್ಧ. ಅವರು ಪೀಟರ್ಸ್ಬರ್ಗ್ಗೆ ಬಂದಿದ್ದಾರೆ, ಶ್ರೇಷ್ಠತೆ ಇರುವ ಒಂದು ನಗರ. ದೊಡ್ಡ ಮಹಲಗಳು, ಉದ್ಯಾನಗಳು ಮತ್ತು ಐತಿಹಾಸಿಕ ಸ್ಥಳಗಳು. ಹರ್ಮಿಟೇಜಿಂದ ಪೇಟರ್ ಹೋಫ್ನ ಶುದ್ಧಿಯಕ ಫಂತೆಂಗಳವರೆಗೆ ಮೂಂಬಾ ಮತ್ತು ನಿಕು ಪ್ರತಿ ಪರ್ವತವನ್ನು ಹಾರಾಡುತ್ತಾರೆ. ಅವರು ನೆವಾ ನದಿಯ ಬಳಿ ನಡೆಯುತ್ತಾರೆ, ಗಾಳಿಯನ್ನು ಅನುಭವಿಸುತ್ತಿದ್ದಾರೆ. ಪ್ಯಾಲೇಸ್ ಚೌಕವನ್ನು ಸುಲಭವಾಗಿ ಅನ್ವೇಷಿಸುತ್ತಿದ್ದಾರೆ. ಮೂಂಬಾ ಮತ್ತು ನಿಕು ಬೀದಿಗಳಲ್ಲಿ ಓಡುತ್ತಿರುವರು. ದೊಡ್ಡ ನಾಟಕ ಮಂದಿರಗಳಿಂದ ರಾಜಕೀಯ ಯಶಸ್ಗಳಿಗೆ, ಪುಷ್ಕಿನ್ನಿಂದ ಕ್ರೋನ್ಸತ್ಯಾಟ್ನ ಕರಾವಳಿ ಅವರು ಸಾಹಸ ಯಾತ್ರೆ ಮಾಡುತ್ತಿದ್ದಾರೆ, ಹೆಚ್ಚು ಸಂತೋಷವನ್ನು ಅನುಭವಿಸುತ್ತಿದ್ದಾರೆ. ಕ್ಯಾಥರಿನ್ ಉದ್ಯಾನದಲ್ಲಿ ಸರೋವರದ ಪವಿಲಿಯನ್ ಜೊತೆ ಮೂಂಬಾ ಮತ್ತು ನಿಕು ತಪ್ಪುಗಳನ್ನು ಮಾಡುತ್ತಿಲ್ಲ. ಮರಿಯಿನ್‌ಸ್ಕಿ ನಾಟಕ ಮಂದಿರದಲ್ಲಿ ಅವರು ನಗುತ್ತಾ ಆಟವಾಡುತ್ತಾ ಬಾಲೆಯನ್ನು ಹೋಲಿಸಲಾಗುವುದು. ರಾತ್ರಿಯಲ್ಲಿಯೂ ದಿನದ ಅವಧಿಯು ಮಹಲದ ಉದ್ಯಾನಗಳು ಯಾವಾಗಲೂ ಮುಂದುವರೆಯುತ್ತವೆ. ಮೂಂಬಾ ಮತ್ತು ನಿಕು ಒಂದುಗೂಡಿ ಪತ್ತೆ ಹಚ್ಚುತ್ತಿದ್ದಾರೆ. ಗಾಜಿನ ಮಹಲಿನಿಂದ ಥತ್ಸಾರಸ್ಕೋ ಸೆಲೊಗೆ ಅವರು ಸ್ಫೂರ್ತಿದಾಯಕವನ್ನು ಅನುಭವಿಸುತ್ತಿದ್ದಾರೆ, ಪ್ರದರ್ಶನವನ್ನು ಸಂತೋಷಿಸುತ್ತಿದ್ದಾರೆ. ಮೂಂಬಾ ಮತ್ತು ನಿಕು ಬೀದಿಗಳಲ್ಲಿ ಓಡುತ್ತಿರುವರು. ದೊಡ್ಡ ನಾಟಕ ಮಂದಿರಗಳಿಂದ ರಾಜಕೀಯ ಯಶಸ್ಗಳಿಗೆ, ಪುಷ್ಕಿನ್ನಿಂದ ಕ್ರೋನ್ಸತ್ಯಾಟ್ನ ಕರಾವಳಿ ಅವರು ಸಾಹಸ ಯಾತ್ರೆ ಮಾಡುತ್ತಿದ್ದಾರೆ.
ಹೆಚ್ಚು ಸಂತೋಷವನ್ನು ಅನುಭವಿಸುತ್ತಿದ್ದಾರೆ. ಅವರು ದೊಡ್ಡ ಮೆಟ್ಟಿಲುಗಳನ್ನು ಏರುತ್ತಿದ್ದಾರೆ, ತಲೆ ಎತ್ತಿ ಸುವರ್ಣ ಫೌಂಟೇನ್ಗಳು ಮತ್ತು ಬೆರಗಿನ ನೀಲಾಕಾಶ. ಹರ್ಮಿಟೇಜ್ ಅಲ್ಲಿ ಅವರು ಪ್ರೀತಿಯಿಂದ ನೋಡುತ್ತಿದ್ದಾರೆ. ಹೆಚ್ಚು ಹತ್ತಿರವಿರುವುದನ್ನು ನೋಡಿ ಇದು ಸರಿಯಾಗಿದೆ ಎಂದು ಕಾಣಿಸುತ್ತದೆ. ಮೂಂಬಾ ಮತ್ತು ನಿಕು ಅವರ ಪ್ರಯಾಣ ಮುಕ್ತಾಯವಾಗಿದೆ. ಸೆಂಟ್ ಪೀಟರ್ಸ್ಬರ್ಗ್ನ ಅದ್ಭುತಗಳು ಎಂದಿಗೂ ಸಿಹಿಯಾದವು. ಮಹಲಗಳು, ಕಲಾ ಮತ್ತು ಉದ್ಯಾನಗಳು ಬಹುದೂರ. ಮೂಂಬಾ ಮತ್ತು ನಿಕು ಹೆಚ್ಚಿನವನ್ನು ಅನುಭವಿಸಲು ಮರಳಿ ಬರುವರು. ಹೂ.
ಲೈಕ್ ಮಾಡಿ, ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೂಂಬಾ ಮತ್ತು ನಿಕು ಯಾವಾಗಲೂ ಪಾಸಿಟಿವ್ ದಾರಿಯಲ್ಲಿ ಹುಟ್ಟಿದ್ದಾರಲ್ಲವೇ.